Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶ್ರೇಯುಗೆ ಕಲರ್ ಡ್ರೆಸ್ ಇತ್ತು, ವ್ಯಾನ್ ಹತ್ಸೋಣ ಅಂತೇಳಿ ಬಂದೆ.
ಅವನು ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ಇವತ್ತು, ಯಾಕಂದರೆ ಕಲರ್ ಡ್ರೆಸ್ ಎಲ್ಲ ಅಂತೇಳಿ. ಅವ್ರಿಗೆ ಪಾಪ ಕಲರ್ ಡ್ರೆಸ್ ಇಡಲ್ಲಲ್ಲ, ಅದಕ್ಕೋಸ್ಕರ. ನಮಗಾದರೆ ವಾರದಲ್ಲಿ ಎರಡು ದಿನ ಕಲರ್ ಡ್ರೆಸ್ ಇತ್ತು.
ಬೇಬಿ ಬಸ್ ಬಂತು.
ಇಲ್ಲಿ ಬೆಕ್ಕು ಓಡಾಡ್ತಾ ಇತ್ತು, ಅದಕ್ಕೆ ಬೆಕ್ಕು ಬೇಕು ಅಂತೇಳಿ ಆಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಬೆಕ್ಕು ಕಂಡ್ರೆ ಹಂಗೆ ಅವಳು. ಹಾಗೆ ಇದು ಶ್ರೇಯ್ದು ಹೊಸ ಶೂಸ್ ನೋಡಿ, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿರೋದು, ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಇಷ್ಟ ಆಯ್ತು. ನಾನು ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಚೆನ್ನಾಗಿದೆ. ಊರಿಗೆ ಹೋದಾವಾಗ ಬೇಕು ಅಂತೇಳಿ ತೊಗೊಂಡಿರೋದು. ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತಲ್ವ, ಶೂಸು ಹಾಕೋಕ್ಕಾಗಿಲ್ಲ, ಏನಿಲ್ಲ, ಹಂಗೆ ಹೋಗಿದ್ದು ಹಾಗೆ ಬಂದಿದ್ದು. ಹಾಗೆ ಇವಾಗ ಕೆಲಸ ಎಲ್ಲ ಮುಗಿಸಿ ನೆಲ ಒರೆಸಿ ಎಲ್ಲ ಆಯಿತು. ಹಾಗೆ ರಂಗೋಲಿ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಇಷ್ಟು ದಿನ ಹಬ್ಬಕ್ಕೆ ಹೋಗಬೇಕು, ಊರಿಗೆ ಹೋಗಬೇಕು ಅನ್ನೋ ಥಾಟ್ ಇತ್ತು. ಇವಾಗ ಹಬ್ಬ ಊರು ಎಲ್ಲ ಮುಗೀತು. ಇನ್ಮೇಲೆ ಏನಿದ್ರು ಮನೇಲಿ ಕೆಲಸ ಮಾಡೋದು, ಶ್ರೇಯನ್ ಕಳಿಸೋದು, ಶ್ರೇಯನ್ಸು ಟೆಸ್ಟಿಗೆಲ್ಲ ಪ್ರಿಪೇರ್ ಮಾಡೋದು ಇದೇ ಆಗೋಗುತ್ತೆ. ನನ್ನ ಮಗಳಿಗೆ ಟಿ ವಿ ಹಾಕ್ಕೊಟ್ಟಿದ್ದೀನಿ, ಟಿ ವಿ ನೋಡ್ತಾ ಕೂತಿದ್ದಾಳೆ. ಹಾಗೆ ಹೊರಗಡೆ ರಂಗೋಲಿ ಹಾಕೋದಕ್ಕೆ ಅಂತೇಳಿ ಬಂದುಬಿಟ್ರೆ ತಾನು ರಂಗೋಲಿ ಹಾಕೋದಕ್ಕೆ ಅಂತೇಳಿ ಬಂದುಬಿಡ್ತಾಳೆ. ಅಂದರೆ ಚಾಕ್ ಪೀಸನ್ನು ನಾನು ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ, ಅಂದರೆ ಅದು ಒಣಗಿದ ಮೇಲೆ ತುಂಬ ಅಚ್ಚಾಗಿ ಕಾಣಿಸುತ್ತೆ ಅಂತೇಳಿ ಚಾಕ್ ಪೀಸನ್ನು ಸ್ವಲ್ಪ ನೀರಲ್ಲಿ ಅದ್ಕೊಂಡು ಹಾಕ್ತೀನಿ. ಹಾಕುವಾಗ ಅದು ಅಷ್ಟೊಂದು ಡಾರ್ಕಾಗಿ ಕಾಣಿಸಲ್ಲ, ಅದಾದಮೇಲೆ ಒಣಗಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ರಂಗೋಲಿ ಪುಡಿಲಿ ರಂಗೋಲಿ ಹಾಕ್ಬೋದು, ಸ್ವಲ್ಪ ಗಾಳಿ ಜಾಸ್ತಿ ಬೀಸ್ತಾ ಇರುತ್ತಲ್ಲ, ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ, ಆಮೇಲೆ ರಂಗೋಲಿ ಏನೂ ಇರೋದೇ ಇಲ್ಲ. ಆದರೂ ಇನ್ಮೇಲಿಂದ ರಂಗೋಲಿ ಪುಡಿಲೇ ಹಾಕೋಣ ಅಂತೇಳಿ ಯೋಚನೆ ಮಾಡಿದ್ದೀನಿ, ನೋಡಬೇಕು. ಹಾಗೆ ನನ್ನ ಮಗಳು ಕೂಡ ರಂಗೋಲಿ ಹಾಕ್ತೀನಿ ಅಂತೇಳಿ ಬಂದಳು. ಅವಳಿಗೆ ಒಂದು ಚಿಕ್ಕದೊಂದು ಚಾಕ್ ಪೀಸ್ ಕೊಟ್ಟು ಆ ಕಡೆ ಕೂರಿಸಿದ್ದೀನಿ, ಅಲ್ಲೇ ಹಾಕು ಅಂತೇಳಿ, ಅಲ್ಲೇ ಹಾಕ್ತಾ ಇದ್ದಾಳೆ.
ಅಲ್ಲ ಅಲ್ಲ ಹಾಕು, ಅಲ್ಲೇ ಹಾಕು, ಹಾಂ ಅಲ್ಲಿ ಹಾಕು, ರಂಗೋಲಿ ಹಾಕು, ಹಾಕು. ಹಾಂ.
ನನಗೆ ರಂಗೋಲಿ ಹಾಕೋದು ಅಂದರೆ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ನಾನು ಮೊದಲಿಂದನೂ ಅಷ್ಟೇ, ಚಿಕ್ಕವಳಿದ್ದಾಗಿಂದನೂ ಅಷ್ಟೇ. ಇವಾಗ ಪ್ರತಿಭಾ ಕಾರಂಜಿ ಅಂತೇಳಿ ಬರ್ತಿತ್ತಲ್ಲ, ಅವಾಗೆಲ್ಲ ಪ್ರತಿಭಾ ಕಾರಂಜಿ ಅಂತ ನಡೀತಿತ್ತು, ಇವಾಗ ನಡೆಯುತ್ತೆ ಅನಿಸುತ್ತೆ. ಅಂದರೆ ಪ್ರ ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಓದಿರೋದು. ಪ್ರತಿಭಾ ಕಾರಂಜಿಯಲ್ಲಿ ರಂಗೋಲಿ ಸ್ಪರ್ಧೆ ಇರ್ತಿತ್ತು, ಟೂ ಅವರ್ಸ್ ಇರ್ತಿತ್ತು. ರಂಗೋಲಿ ಅಂದರೆ ಚಾಕ್ ಪೀಸಲ್ಲೆಲ್ಲ ಈ ರಂಗೋಲಿ ಪುಡೀಲಿ ಬಿಡಿಸು ಈ ಬಿಡಿಸಿ ಕಲರ್ ತುಂಬೋದು ಇರ್ತಿತ್ತು. ನಾನು ಪ್ರತಿ ವರ್ಷ ಕಾಂಪೀಟ್ ಮಾಡ್ತಿದ್ದೆ, ಪ್ರತಿ ವರ್ಷ ನನಗೆ ಪ್ರೈಸ್ ಬರುತ್ತೋ ಬರ್ತಾಯಿತ್ತು. ಚೆನ್ನಾಗಿತ್ತು ಅವಾಗೆಲ್ಲ, ಒಳ್ಳೆ ರಂಗೋಲಿ. ಈ ಥರ ರಂಗೋಲಿ ಆವಾಗೆಲ್ಲ ಬಿಡಿಸ್ತಾ ಇರಲಿಲ್ಲ, ಇದು ಫ್ರೀ ಹ್ಯಾಂಡ್ ರಂಗೋಲಿ. ಆವಾಗೆಲ್ಲ ಚುಕ್ಕಿ ಇಟ್ಟೇ ಬಿಡಿಸ್ತಾ ಇದ್ವಿ. ಇವಾಗ ಚುಕ್ಕಿ ಇಟ್ಟು ಬಿಡಿಸೋದು ಕೆಲವೊಂದು ರಂಗೋಲಿಗಳೆಲ್ಲ ಮರ್ತೋಗ್ಬಿಟ್ಟಿದೆ, ಯಾಕಂದರೆ ತುಂಬ ವರ್ಷ ದಿನಗಳೇನೋ ತುಂಬಗಳು ತುಂಬ ವರ್ಷನೇ ಆಗೋಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಜಾಸ್ತಿಯಾಗಿ ಅರ್ಜೆಂಟಲ್ಲಿ ಬಿಡಿಸೋದಕ್ಕಾಗೋದು ಅಂದರೆ ಇದೇ ಥರ ಬಿಡಿಸ್ತೀನಿ ಜಾಸ್ತಿಯಾಗಿ. ಟೈಮ್ ಇದ್ದರೆ ಮಾತ್ರ ಚುಕ್ಕಿ ಇಟ್ಟು ರಂಗೋಲಿ ಬಿಡಿಸ್ತಾ ಕೂರ್ತೀನಿ, ಇಲ್ಲ ಅಂತಂದರೆ ಇದೇ ರಂಗೋಲಿ ಆಗುತ್ತೆ.
ಏನು ಮಾಡ್ತಿದ್ದೀ? ರಂಗೋಲಿ ರಂಗೋಲಿ ಹಾಕಿದ್ಯಾ ನೀನು?
ನನ್ನ ರಂಗೋಲಿ ಹಾಕಿ ಮುಗೀತು. ಇವಾಗ ನನ್ನ ಮಗಳು ಡೆಕೋರೇಷನ್ ಮಾಡ್ತಾಯಿದ್ದಾಳೆ. ನಾನು ಅರಿಶಿನ ಕುಂಕುಮ ಎಲ್ಲ ಬಾಗಿಲಿಗೆ ಹಚ್ಚಿ ಹೂವೆಲ್ಲ ಮುಡಿಸ್ತಾ ಇದ್ದರೆ ಅವಳು ಕೂಡ ಅದನ್ನೇ ಮಾಡ್ತಾಳೆ. ಅದಕ್ಕೆ ಅಲ್ವಾ ಹೆಣ್ಮಕ್ಳು ಅನ್ನೋದು. ಹೆಣ್ಮಕ್ಳು ಹುಟ್ದಾಗಿಂದನೇ ಈ ಥರ ಹೆಣ್ಣು ಮಕ್ಕಳು ಏನೇನು ಕೆಲಸ ಮಾಡ್ತಾರೆ, ರಂಗೋಲಿ ಹಾಕೋದು, ನೆಲ ಒರೆಸೋದು, ಅದಕ್ಕೆಲ್ಲ ಬಂದುಬಿಡ್ತಾರೆ.
ವಿಹಾನ ಬಾ ಮಗಳೇ ಇಲ್ಲಿ.
ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸ್ನಾನ ವಿಹಾನಾಗೂ ಮಾಡಿಸಿ ತಲೆ ಸ್ನಾನ ಎಲ್ಲ ಮಾಡಿ ಮೇಲೆ ಬಂದ್ವಿ. ಮೇಲೆ ಬರ್ದೇ ತುಂಬ ದಿನ ಆಗಿತ್ತು. ತುಂಬ ದಿನ ಅಂದರೆ ಏನು, ನಾವು ಬರೋದೇ ಇಲ್ಲ. ಒಂದು ಮೂರು ತಿಂಗಳಿಗೂ ನಾಲ್ಕು ತಿಂಗಳಿಗೂ ಒಂದು ಟೈಮ್ ನಾನೊಬ್ಬಳೇ ಏನಾದ್ರು ಬಂದರೂ ಬಂದೆ ಬರಬೇಕು ಅನಿಸಿದ್ರೆ ಮಾತ್ರ ಇವತ್ತು ನೋಡೋಣ ಅಂತೇಳಿ ಬಂದೆ.
ನನ್ನ ಮಗಳನ್ನ ಹತ್ತು
ನಿಮಿಷ ಕೂಡ ಇಟ್ಕೊಳ್ಳೋಕ್ಕಾಗಿಲ್ಲ, ಆ ಕಡೆ ಈ ಕಡೆ ಓಡಾಡೋದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ಏನಕ್ಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಅಂತೇಳಿ ಸ್ಟೆಪ್ಸ್ ಎಲ್ಲ ಇಳಿಯೋದಕ್ಕೆ ನೋಡ್ತಾ ಇದ್ಲು, ಹಾಗೆ ಕರ್ಕೊಂಬಂದ್ಬಿಟ್ಟೆ.
ಇವತ್ತು ಫಿಶ್ ಫ್ರೈ ಮಾಡೋಣ ಅಂತ ಇದ್ದೀನಿ. ಇವತ್ತು ಶುಕ್ರವಾರ, ಇವತ್ತು ಸ್ವಲ್ಪ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ನಾಳೆ ಮತ್ತೆ ಶನಿವಾರ ಅಲ್ಲ, ನಾಳೆ ಇಟ್ಕೊಂಡು ತಿನ್ನೋಕ್ಕೂ ಆಗೋಲ್ಲ. ಅದಕ್ಕೋಸ್ಕರ ಇವತ್ತಿಗೆ ಮಾತ್ರ ಟೂ ಟೈಮ್ಸಿಗೆ ಮಾತ್ರ, ಮಧ್ಯಾಹ್ನಕ್ಕೆ ಮತ್ತು ಸಂಜೆಗೆ ಮಾತ್ರ. ಅದಕ್ಕೆ ಫಿಶ್ ಫ್ರೈಗೆ ಬ್ಯಾಡಗಿ ಮೆಣಸನ್ನು ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಡ್ರೈ ಫ್ರೈ ಮಾಡಿದ್ದೀನಿ. ಅರಿಶಿನ ಮತ್ತು ಇದು ಕಾಳುಮೆಣಸು, ಅಂದರೆ ಇದನ್ನು ಕಾಳುಮೆಣಸು ಅಂದರೆ ಬೋಳ್ಕಾಳು ಅಂತೀವಿ. ಬೋಳ್ಕಾಳು ಅಂದರೆ ಕಾಳು ಮೆಣಸನ್ನು ನೆನೆಸಿ ಅದ್ರ ಮೇಲ್ಗಡೆ ಸಿಪ್ಪೆಲ್ಲ ತೆಗೆದ್ರೆ ಈ ಥರ ಕಾಣಿಸುತ್ತೆ ಇದು. ಆಮೇಲೆ ಸ್ವಲ್ಪ ಧನಿಯಾ ಕಾಳು ತೊಗೊಂಡಿದ್ದೀನಿ, ಕೊತ್ತಂಬರಿ. ಆಮೇಲೆ ಇದು ವಾಟೆ ಹುಳಿ ಅಂತೀವಿ, ಇದು ಹುಳಿ ಇರುತ್ತೆ, ಮೀನು ಸಾರಿಗೆಲ್ಲ ಇದು ಚೆನ್ನಾಗಾಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಆಗಿದ್ದರೆ ಚೆನ್ನಾಗಿರುತ್ತೆ ಫಿಶ್ ಫ್ರೈ ಅಂತೇಳಿ. ಇವಾಗ ಇದನ್ನೆಲ್ಲ ಮಸಾಲ ಮಾಡ್ಕೋಬೇಕು. ಹಾಗೆ ಇದಕ್ಕೇ ಒಂದು ನಾಲ್ಕು ಕರಿಬೇವಿನ ಎಲೆ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಘಮ ಘಮ ಅಂತ ಅಂತೇಳಿ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಬಿಡ್ತೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ, ಹಿಂಗೆ ಬಂದಿದೆ ಕಲರ್. ಬಂಗಡೆ ಮೀನಿಗೆ ಈ ಥರ ಮಸಾಲ ರೆಡಿ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಫ್ ಕೆ ಜಿಗೆ ಅಷ್ಟೇ ಅಲ್ವಾ, ಸ್ವಲ್ಪ ಮಾಡಿಕೊಂಡೆ, ಆದರೂ ಜಾಸ್ತಿ ಆಯ್ತೇನೋ ಅನ್ನಿಸ್ತಾ ಇದೆ. ಜಾಸ್ತಿ ಆದರೆ ಹಾಗೆ ಎತ್ತಿಟ್ಬಿಡ್ತೀನಿ ಮಸಾಲಾನ. ಇವಾಗ ಇದಕ್ಕೆ ಉಪ್ಪು, ಲಿಂಬು ಬೇಕು ಅಂದರೆ ಹಾಕ್ಕೋಬೋದು. ನಾನು ಹುಳಿನೇ ಜಾಸ್ತಿ ಹಾಕಿದ್ದೀನಿ, ಅದಕ್ಕೆ ಲಿಂಬು ಹಾಕ್ತಾಯಿಲ್ಲ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಆ್ಯಡ್ ಮಾಡ್ಕೋತೀನಿ.
ಇವಾಗ ಮೀನು ತಗೊಬಂದರು. ನಾನು ಮೀನು ಸಾರು ಅಥವಾ ಚಿಕನ್ ಸಾರು ಮಾಡುವಾಗ ನಾನು ಮೊದಲೇ ಮೀನು ಚಿಕನ್ನು ಮನೆಗೆ ಬರೋದ್ರೊಳಗೆ ಎಲ್ಲ ಮಸಾಲ ರೆಡಿ ಮಾಡ್ಕೊಂಡಿರ್ತೀನಿ. ನಮ್ಮ ಮನೆಯವ್ರು ಹೇಳ್ತಾರಲ್ಲ, ಚಿಕನ್ ತರ್ತೀನಿ ಇಲ್ಲ ಮೀನು ತರ್ತೀನಿ ಅಂತೇಳಿ, ಹಾಗೆ ಮೊದಲೇ ಮಸಾಲ ಎಲ್ಲ ರೆಡಿ ಮಾಡ್ಕೊಂಬಿಡೋದು. ಬಂದ ತಕ್ಷಣ ಬೇಗ ಬೇಗ ಮಾಡೋದಕ್ಕಾಯಿತು ಅಂತೇಳಿ. ಇಲ್ಲ ಅಂತಂದರೆ ಚಿಕನ್ನು ಮೀನು ತಂದಾದ್ಮೇಲೆ ಮಾಡೋದು ಅಂದರೆ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಕಾರ್ನ್ಫ್ಲೋರೆಲ್ಲ ಹಾಕ್ಕೊಂಡಿದ್ದೀನಿ.
ಈ ಮೀನೆಲ್ಲ, ಈ ಬಂಗಡೆ ಮೀನೆಲ್ಲ, ಮೀನೊಂದು ಸಾಮಾನ್ಯವಾಗೆಲ್ಲ ಉಪ್ಪು ಹಾಕಿ ನೆನೆಸಿಡಬೇಕು. ಒಂದು ಹಾಫ್ ಆ್ಯನ್ ಅವರು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟರೆ, ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿಟ್ಟರೆ ಚೆನ್ನಾಗಿ ಮೀನು ಉಪ್ಪೆಲ್ಲ ಹೀರ್ಕೊಳ್ಳುತ್ತೆ, ಟೇಸ್ಟ್ ಇರುತ್ತೆ. ಇವಾಗ ನೆನೆಸಿಡೋದಕ್ಕೆ ಟೈಮ್ ಇರಲಿಲ್ಲ, ಹಾಗೆ ಉಪ್ಪನ್ನ ಡೈರೆಕ್ಟಾಗಿ ಹಾಕಿ ಮಾಡ್ತಾಯಿದ್ದೀನಿ. ಆದರೂ ಚೆನ್ನಾಗಿರುತ್ತೆ. ಅಂದರೆ ಅದು ಆ ಥರ ಮಾಡಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಟೈಮ್ ಇರಲಿಲ್ಲಲ್ಲ ನನಗೆ. ಒಂದು ಹತ್ತು ನಿಮಿಷ ಇದೆಲ್ಲ ಖಾರ ಎಲ್ಲ ಹಾಕಿ ಒಂದು ಹತ್ತು ನಿಮಿಷ ಹಾಗೆ ಇಟ್ಟೆ, ಅದಾದಮೇಲೆ ಫ್ರೈ ಮಾಡಿಕೊಂಡೆ. ನಮ್ಮನೇಲಿ ಸಾಮಾನ್ಯವಾಗಿ ಜಾಸ್ತಿಯಾಗಿ ಬಂಗಡೆ ಮೀನನ್ನೇ ತರೋದು. ಈ ಬಂಗಡೆ ಮೀನನ್ನೇ ಮತ್ತು ಫುಲ್ಲು ಇಡೀ ಮೀನನ್ನು ಇಟ್ಕೊಂಬರಲ್ಲ, ಕಟ್ ಮಾಡಿಸ್ಕೊಂಬಂದ್ಬಿಡ್ತಾರೆ. ನಾ ಇಡೀ ಮೀನಿದ್ರೆ ಈ ಥರ ಫ್ರೈ ಏನಾದರೂ ಮಾಡಿದ್ರೆ ಅಥವಾ ಸಾಂಬಾರು ಏನಾದರೂ ಮಾಡಿದ್ರೆ ಕರೆಕ್ಟಾಗಿ ಮೀನು ಉಪ್ಪು ಖಾರ ಹುಳಿ ಎಲ್ಲ ಹೀರ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಈ ಥರ ಕಟ್ ಮಾಡಿಸ್ಕೊಂಡು ಬರೋದಕ್ಕೆ ಹೇಳ್ತೀನಿ ಯಾವಾಗ್ಲೂ. ಮೀನು ಫ್ರೈ ಮಾಡಿಕೊಂಡ್ರೆ ಒಂದು ರಸಮ್ ಇದ್ರೂ ಸಾಕಾಗುತ್ತೆ, ಊಟ ಚೆನ್ನಾಗಿ ಹೋಗುತ್ತೆ. ಮೀನು ಸಾಂಬಾರೇ ಬೇಕು ಅಂತೇಳಿಲ್ಲ. ನಾಳೆ ಮತ್ತು ಶನಿವಾರ ಆಗಿರೋದ್ರಿಂದ ಎಷ್ಟಂದ್ರೂ ಮಿಕ್ಕುತ್ತೆ ನಂಗೆ ಗೊತ್ತು. ಯಾಕಂದರೆ ನಮ್ಮ ಮನೇಲಿ ಮೀನು ಯಾವತ್ತೂ ಪೂರ್ತಿಯಾಗಿ ಖಾಲಿಯಾಗಿದ್ದ ದಾಖಲೆನೇ ಇಲ್ಲ, ಸ್ವಲ್ಪನಾದರೂ ಮಿಕ್ಕೇ ಮಿಕ್ಕುತ್ತೆ. ಎಣ್ಣೆ ಕೂಡ ಕಾಲಿಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಜಸ್ಟ್ ಒಂದು ಮೀನು ಮುಳುಗುವಷ್ಟು ಅಷ್ಟೇ. ಯಾಕಂದರೆ ಮೀನು ಫ್ರೈಗೆ ಯೂಸ್ ಮಾಡಿದ ಎಣ್ಣೆ ಬೇರೆ ಏನಕ್ಕೂ ಯೂಸ್ ಮಾಡೋದಕ್ಕೂ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಮತ್ತೆ ಹಾಕ್ಕೊಂಡ್ರಾಯ್ತು ಅಂತೇಳಿ. ಇಲ್ಲಿ ರವೆ ತೊಗೊಂಡಿದ್ದೀನಿ. ರವೆಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಟ ಪಟ ಅಂತ ಮೀನು ಫ್ರೈನ ಮಾಡಬೇಕು. ಮೀನು ಫ್ರೈ ಮಾಡೋದಕ್ಕೆ ಅಂತೇಳಿ ಇದು ಸಪ್ರೇಟಾಗಿ <laughs> ಬಾಣಗೆ ಎತ್ತಿಟ್ಕೊಂಡಿರೋದು. ಮೀನು ಫ್ರೈನ ಯಾವಾಗಲೂ ನಾನು ಇದರಲ್ಲೇ ಮಾಡ್ತಾಯಿರ್ತೀನಿ. ಮೀನು ಫ್ರೈ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನಾನು ಉಪ್ಪು ಹಿಡ್ದಿರಲ್ಲೇನೋ ಬೇಗ ಮಾಡ್ತಾಯಿದ್ದೀನಲ್ಲ ಅಂಥೇಳಿ ಯೋಚನೆ ಮಾಡ್ತಾಯಿದ್ದೆ. ಇಲ್ಲ, ಉಪ್ಪು ಕೂಡ ಚೆನ್ನಾಗಿ ಹಿಡ್ದಿತ್ತು. ಮೀನು ಫ್ರೈ ಮಾತ್ರ ಸಖತ್ತಾಗಿ ಬಂದಿತ್ತು. ಇವತ್ತು ಒಳ್ಳೆ ಚೆನ್ನಾಗಿ ಊಟ ಆಯಿತು ಮಧ್ಯಾಹ್ನದ್ದು. ಇನ್ನು ಸಂಜೆ ಕೂಡ ಮೀನು ಫ್ರೈ ಇರುತ್ತೆ, ಸಾಂಬಾರು ಇರುತ್ತೆ. ಸಂಜೆ ಕೂಡ ಏನು ಕೆಲಸ ಇರೋದಿಲ್ಲ, ಜಸ್ಟ್ ಒಂದು ಅನ್ನ ಒಂದು ಮಾಡಿಕೊಂಡ್ರೆ ಆಯಿತು. ಇವಾಗ ಉಳಿದಿರುತ್ತಲ್ಲ, ಇವತ್ತು ಮಸಾಲ ಸ್ವಲ್ಪ ಜಾಸ್ತಿ ಆಗುತ್ತೇನೋ ಅಂದ್ಕೊಂಡೆ ಅಲ್ಲ, ಸ್ವಲ್ಪ ಜಾಸ್ತಿ ಆಯಿತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಕಾರ್ನ್ಫ್ಲೋರು ಆಲ್ರೆಡಿ ಹಾಕಿದ್ದೆಲ್ಲ, ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಅದಕ್ಕೆ ರವೆನ ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿ ಬರೋ ಥರ ಮಾಡಿ ಇವಾಗ ಚಿಕ್ಕ ಚಿಕ್ಕ ಈ ಥರ ಮೀನು ಫ್ರೈ ಥರ ಚಿಕ್ಕ ಚಿಕ್ಕ ಥರ ಮಾಡಿ ಬಾಣಗೆಗೆ ಬಿಡ್ತಾಯಿದ್ದೀನಿ. ಅದು ಕೂಡ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಅದು ಕೂಡ ಮೀನು ಥರದೇ ಟೇಸ್ಟ್ ಬರ್ ಬರ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೀನು ಫ್ರೈಗೆ ಸಾಮಾನ್ಯವಾಗಿ ಯಾವ ಮೀನು ತಗೊಂಡ್ರೂ ಇದೇ ಥರ ಮಸಾಲೆ ಹಾಕಬೇಕು. ಈ ಥರ ಮಸಾಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಆ ತವಾ ಫ್ರೈ ಕೂಡ ಮಾಡ್ಕೋಬೋದು. ಜಾಸ್ತಿ ಎಣ್ಣೆಯಲ್ಲಿ ಕರೆದಿರೋದು ಬೇಡ ಅಂತಂದರೆ ತವಾ ಫ್ರೈ ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ನಮ್ಮನೇಲಿ ಜಾಸ್ತಿಯಾಗಿ ತವಾ ಫ್ರೈ ಮಾಡೋದಾಗಿತ್ತು. ಇವತ್ತು ಸ್ವಲ್ಪ ಬೇಗ ಬೇಗ ಮಾಡೋಣ ಅಂತೇಳಿ ಈ ಥರ ಮಾಡಿಕೊಂಡೆ.
ಹಾಗೆ
ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.
ಧನ್ಯವಾದಗಳು.